ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹಲಗೇರಿ ಗ್ರಾಮದಲ್ಲಿ ಶ್ರೀ ರಾಜರಾಜೇಶ್ವರಿ ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆಯು ಗ್ರಾಮೀಣ ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಶೈಕ್ಷಣಿಕ ಕ್ರಾಂತಿಯನ್ನೇ ಮಾಡಿದೆ. ಶ್ರೀ ವೀರಣ್ಣ ಕಂಬಳಿಯವರು ಈ ಸಂಸ್ಥೆಯನ್ನು ಹುಟ್ಟುಹಾಕಿ ಶಿಕ್ಷಣದಿಂದ ಗ್ರಾಮೀಣ ಭಾಗದ ಮಕ್ಕಳು ವಂಚಿತರಾಗಬಾರದು, ಬಡ ಮಕ್ಕಳು ಕೂಡ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯಬೇಕೆಂಬ ಆಶಯದೊಂದಿಗೆ ಐವತ್ತು ಮಕ್ಕಳೊಂದಿಗೆ ಪ್ರಾರಂಭವಾದ ಶ್ರೀ ರಾಜರಾಜೇಶ್ವರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯು ಇಂದು ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿ ಜಿಲ್ಲೆಯ ಮಾದರಿ ಖಾಸಗಿ ಶಾಲೆ ಎಂದೇ ಖ್ಯಾತಿಯನ್ನು ಪಡೆದಿದೆ. ಈ ಶಾಲೆಯಲ್ಲಿ ನುರಿತ ಶಿಕ್ಷಕರು, ವಿಶಾಲವಾದ ಆಟದ ಮೈದಾನ, ಗ್ರಂಥಾಲಯ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಪ್ರತ್ಯೇಕ ಶೌಚಾಲಯ ಮತ್ತು ಬಸ್ ಸೌಲಭ್ಯವಿದ್ದು ಹಲಗೇರಿ ಗ್ರಾಮದ ಹಾಗೂ ತಾಲೂಕಿನ ಸುತ್ತಮುತ್ತಲಿನ ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಲು ಈ ಶಾಲೆ ಅನುಕೂಲವಾಗಿದೆ. ಶ್ರೀ ರಾಜರಾಜೇಶ್ವರಿ ಶಾಲೆಯು ವಸತಿ ಸಹಿತ ಶಿಕ್ಷಣ ವ್ಯವಸ್ಥೆಯನ್ನು ಕೂಡ ಒದಗಿಸುತ್ತಿದೆ. ಕಡಿಮೆ ಶುಲ್ಕದಲ್ಲಿ ಉತ್ತಮ ಗುಣಮಟ್ಟದ ಆಂಗ್ಲ ಮತ್ತು ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣವನ್ನು ನೀಡುತ್ತಿದೆ. ಈ ಶಾಲೆಯಲ್ಲಿ ಓದಿದ ಹಾಗೂ ತರಬೇತಿ ಪಡೆದ ನೂರಾರು ವಿದ್ಯಾರ್ಥಿಗಳು ಇಂದು ಉನ್ನತ ವಿದ್ಯಾಭ್ಯಾಸ ಹಾಗೂ ಉನ್ನತ ಹುದ್ದೆಯಲ್ಲಿ ಕೂಡ ಇದ್ದಾರೆ. ಪ್ರಸ್ತುತ ಏಳ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣ ಪಡೆಯುತ್ತಿದ್ದು, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಈ ಶಿಕ್ಷಣ ಸಂಸ್ಥೆ ಶ್ರಮಿಸುತ್ತಿದೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರವೇಶಗಳು ಪ್ರಾರಂಭವಾಗಿದ್ದು, ತಮ್ಮ ಮಕ್ಕಳ ಸರ್ವತೋಮುಖ ಬೆಳವಣಿಗೆಯ ಪ್ರಗತಿಗಾಗಿ ಇಂದೇ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ಎಂಟು ಸೊನ್ನೆ ಎರಡು ಎರಡು ಒಂದು ಎಂಟು ನಾಲ್ಕು ಐದು.
ಎಲ್ಲರಿಗೂ ನಮಸ್ಕಾರ. ನಾನು Veeranna Kambali, Chairman, the Rajarajeshwari Group of Institutions, Halageri, taluk, ಜಿಲ್ಲಾ ಕೊಪ್ಪಳ. ಆ, ರಾಜರಾಜೇಶ್ವರಿ Lower Primary, Primary and High School ಪ್ರವೇಶಾತಿಗಳು ಪ್ರಾರಂಭವಾಗಿವೆ. ಎಲ್ಲ ಪಾಲಕರಿಗೂ ಆ, ಅದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳುವ ಉದ್ದೇಶದಿಂದ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಆ, ಹಾಗೆ ನಮ್ಮ ರಾಜರಾಜೇಶ್ವರಿ ಶಾಲೆಯಲ್ಲಿ ಶೈಕ್ಷಣಿಕ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಆ, nursery, L K G, U K ಜಿಗೆ ರಾಜರಾಜೇಶ್ವರಿ ಚಿಣ್ಣರ ಲೋಕ ಅಂತಕ್ಕಂಥ ಒಂದು ಆ, ವಿಶೇಷ ತರಗತಿಗಳನ್ನು ಮಾಡಿದ್ದೀವಿ. ಆ ಮಕ್ಕಳಿಗೆ ಆ, ವಿಶೇಷವಾದ ಎಕ್ವಿಪ್ಮೆಂಟ್ಸ್ ಎಲ್ಲ, ಆಟದ ಸಾಮಾನುಗಳು, ಹಾಗೆ ಕಲಿಕಾ ಸಾಮಗ್ರಿಗಳು, ಅಂದರೆ ಚಟುವಟಿಕೆಗಳ ಮೂಲಕ ಮಕ್ಕಳಿಗೆ ಆ, ಕಲಿಕೆಗೆ ಪ್ರೋತ್ಸಾಹ ಕೊಡೋ ರೀತಿಯಲ್ಲಿ ಆ, ಸುಮಾರು ಒಳ್ಳೆಯ ಆ, ಒಂದು ಆ, ಸಂಸ್ಥೆಯ ಜೋಡಿ ನಾವೇನು ಮಾಡಿದ್ವಿ, ಟೈಅಪ್ ಆಗಿ ಆ, ಎಲ್ಲ ಎಕ್ವಿಪ್ಮೆಂಟನ್ನು ಪಡೆದುಕೊಂಡು ಅದನ್ನು ಪ್ರಾಯೋಗಿಕವಾಗಿ ಈ ವರ್ಷದಿಂದ ನಮ್ಮ ಶಾಲೆಯಲ್ಲಿ ಜಾರಿಗೆ ತರ್ತಾ ಇದೆ. ಅಂದರೆ ಕೊಪ್ಪಳದ ಸಿಟಿಯಲ್ಲೂ ಕೂಡ ನಾವು ಮಾಡ್ತಕ್ಕಂಥ ಒಂದು ಈ ಬಳಸ್ತಕ್ಕಂಥ ತಂತ್ರಜ್ಞಾನ ಇಲ್ಲ. ಅಂಥ ಒಂದು ತಂತ್ರಜ್ಞಾನವನ್ನು ನಾವು ಬಳಸಿ ಮಕ್ಕಳಿಗೆ ಏನು ಮಾಡ್ತಾಯಿದ್ವಿ, nursery, L K G, U K ಜಿಯಿಂದಲೇ ಸ್ಟ್ಯಾಂಡರ್ಡ್ ಆಗಿ ಅವ್ರನ್ನ ರೆಡಿ ಮಾಡೋ ಪ್ರಯತ್ನವನ್ನು ಮಾಡ್ತಾಯಿದ್ವಿ. ಉದಾಹರಣೆಗೆ ಮ್, ಇಪ್ಪತ್ನಾಲ್ಕು ಮಕ್ಕಳಿಗೆ ಒಂದು ತರಗತಿಯನ್ನು ಮಾಡ್ತೀವಿ. ಆ ಇಪ್ಪತ್ನಾಲ್ಕು ಮಕ್ಕಳಿಗೆ ತರಗತಿಯನ್ನು ನಡೆಸಬೇಕಾದ್ರೆ ಒಂದೇ ಸಾರಿಗೆ ಇಬ್ಬರು ಟೀಚರ್ ಕ್ಲಾಸನ್ನು ತೆಗೆದುಕೊಳ್ತಾರೆ. ಎಟ್ ಅ ಟೈಮ್ ಇಬ್ಬರು ಟೀಚರ್ ಒಂದೇ ಕ್ಲಾಸ್ಗೆ.
ಒಬ್ಬರು ಟೀಚ್ ಮಾಡಿದ್ರೆ ಒಬ್ಬರು ಅಬ್ಸರ್ವೇಷನ್ ಮಾಡೋದು, ಯಾವ ಮಗು ಓದ್ತಾ ಇದೆ, ಬರ್ಕೊಳ್ತಾ ಇದೆ ಇಲ್ವೋ ಅನ್ನೋ ರೀತಿ ಕೇರ್ ತೊಗೊಂಡು ಇಂಡಿವಿಜುವಲ್ ಕಾಳಜಿ ಮಾಡಿ ಮಕ್ಕಳನ್ನು ರೆಡಿ ಮಾಡೋ ಪ್ರಯತ್ನ ಮಾಡ್ತಾಯಿದ್ವಿ ಒಂದು. ಎರಡನೇದು, ಹಾಗೆ ಒಂದರಿಂದ ಹತ್ತನೇ ತರಗತಿಯಲ್ಲೂ ಕೂಡ ವೆರಿ ಸ್ಟ್ಯಾಂಡರ್ಡ್ ಎಜುಕೇಷನನ್ನು ಕೊಡ್ತಾ ಇದ್ವಿ. ಈಗಾಗಲೇ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅತ್ಯಂತ ಒಂದು ಉತ್ತಮ ಗುಣಮಟ್ಟದ ಶಾಲೆಯಾಗಿ ನಮ್ಮದು ಹೊರಹೊಮ್ಮಿದೆ. ಅದಕ್ಕೆ ಕಾರಣ ಏನಂದರೆ ನಮ್ಮ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಸಾಕಷ್ಟು ಮಕ್ಕಳ ಸಂಖ್ಯೆ ಇರ್ಬೋದು, ಹಾಗೆ ನಮ್ಮ ಶಾಲೆಯಲ್ಲಿ ಓದಿರೋ ಮಕ್ಕಳು ಮಾಡಿರೋ ಸಾಧನೆ ಇರ್ಬೋದು. ಹಾಗೆ ಈ ವರ್ಷ ಹತ್ತನೇ ತರಗತಿಯಲ್ಲೂ ಕೂಡ ನಮ್ಮ ಶಾಲೆಯಲ್ಲಿ ಮೂವತ್ತಾರು ವಿದ್ಯಾರ್ಥಿಗಳು ಓದ್ತಾ ಇದ್ದರು. ಅದರಲ್ಲಿ ಕೇವಲ ಎರಡು ವಿದ್ಯಾರ್ಥಿಗಳು ಫೇಲ್ ಆಗಿ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಹಲಗೇರಿಯ ವಿದ್ಯಾರ್ಥಿ ಹತ್ತನೇ ತರಗತಿಯಲ್ಲಿ ಪ್ರಥಮ ಸ್ಥಾನವನ್ನು ಶಾಲೆಗೆ ಪಡೆದಿದ್ದಾನೆ, ಅವನಿಗೆ ಅಭಿನಂದನೆಗಳು. ಹಾಗೆ ಇದು ಎಸ್ ಎಸ್ ಎಲ್ ಸಿದಾಗಿ. ಇನ್ನು ಕೋಚಿಂಗಿಗೆ ಬಂದರೆ ನಾವು ನಾಲ್ಕು ಮತ್ತು ಐದನೇ ತರಗತಿಗೆ ವಿಶೇಷವಾಗಿ ಸೈನಿಕ, ನವೋದಯ, ಆದರ್ಶ, ಮೊರಾರ್ಜಿ, ಜೈಪುರ್ ಹೀಗೆ ಹಲವಾರು ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯನ್ನು ಟ್ರೈನಿಂಗನ್ನು ನಾವು ಕೊಡ್ತಾ ಇದ್ದೀವಿ. ಅದು ಸತತವಾಗಿ ಇಪ್ಪತ್ತ್ಮೂರು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ ಯಶಸ್ವಿಯಾಗಿ. ಈ ವರ್ಷದ ಫಲಿತಾಂಶವನ್ನು ನೋಡೋದಾದರೆ ಸುಮಾರು ಮೂವತ್ತಾರು ವಿದ್ಯಾರ್ಥಿಗಳು ಸೈನಿಕ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಹತ್ತೊಂಬತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನವೋದಯ ಶಾಲೆಗೆ ಆಯ್ಕೆಯಾಗಿದ್ದಾರೆ. ಹಾಗೆ ಆದರ್ಶ ಮತ್ತು ಮೊರಾರ್ಜಿ ವಸತಿ ಶಾಲೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಮಕ್ಕಳು ಆಯ್ಕೆಯಾಗುವಂತೆ ಒಳ್ಳೆಯ ಅಂಕಗಳನ್ನು ಕೂಡ ಪಡೆದಿದ್ದಾರೆ. ಜೊತೆಗೆ ನಮ್ಮಲ್ಲಿ ಈಗ ಗ್ರೌಂಡು ಅಂದರೆ ಎಲ್ಲ ರೀತಿಯಿಂದಲೂ ನಾವೇನು ಮಾಡ್ತಾ ಇದ್ವಿ, ಸಾಕಷ್ಟು ವಿಶಾಲವಾದ ಆಟದ ಮೈದಾನವನ್ನು ಹೊಂದಿದೆ. ಖೋ ಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ವಾಲಿಬಾಲ್, ಟೆನ್ನಿಸ್, ಆಮೇಲೆ ಕ್ರಿಕೆಟ್, ನೆಟ್ ಪ್ರಾಕ್ಟೀಸ್ ಕೂಡ ಮಕ್ಕಳಿಗೆ ಇಲ್ಲಿ ತರಬೇತಿಯನ್ನು ಕೊಡ್ತಕ್ಕಂಥ ಒಬ್ಬ ಎಕ್ಸ್ ಆರ್ಮಿ ಅವರನ್ನು ನಾವು ದೈಹಿಕ ಶಿಕ್ಷಕರನ್ನಾಗಿ ಈ ವರ್ಷ ನೇಮಕ ಮಾಡಿಕೊಂಡಿದ್ದೀವಿ. ಒಳ್ಳೆಯ ತರಬೇತಿಯನ್ನು ಕೊಡುವಂಥ ವ್ಯಕ್ತಿ ಅವರಾಗಿದ್ದು ಸ್ಪೋರ್ಟ್ಸ್ನಲ್ಲೂ ಕೂಡ ಅಚೀವ್ ಮಾಡೋಂಥ ಒಂದು ಸಾಮರ್ಥ್ಯವನ್ನು ನಮ್ಮ ಮಕ್ಕಳು ಪಡೀಲಿ ಅನ್ನೋ ಉದ್ದೇಶದಿಂದ ಈ ವರ್ಷ ಅದನ್ನು ಕೂಡ ಜಾರಿಗೊಳಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟು ನಮ್ಮದು ರೆಸಿಡೆನ್ಷಿಯಲ್ ಸ್ಕೂಲ್ ಆಗಿರೋದ್ರಿಂದ ಇಲ್ಲಿ ಮಕ್ಕಳಿಗೆ ಕುಡಿಯಲು ಎಲ್ಲ ಫಿಲ್ಟರ್ ನೀರಿನ ವ್ಯವಸ್ಥೆ, ಬಿಸಿನೀರಿಗೆ ಸ್ನಾನದಕ್ಕೆ ಬಿಸಿನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ವಾಶ್ರೂಮ್ಸ್ ಇರ್ಬೋದು, ಮಲಗಲಿಕ್ಕೆ ವಿಷಯ ಮಲಗಲಿಕ್ಕೆ ಸಪ್ರೇಟ್ ಕೋಣೆಗಳಿದ್ದಾವೆ, ಕ್ಲಾಸ್ ರೂಮ್ಗೆ ಬೇರೆ ಕೋಣೆಗಳಿದ್ದಾವೆ. ನೆಕ್ಸ್ಟ್ ಊಟದ ಒಂದು ದೊಡ್ಡ ಆಟದ ಊಟದ ಒಂದು ಹಾಲಿದೆ ಸಪ್ರೇಟಾಗಿ. ಎಲ್ಲ ರೀತಿಯಿಂದಲೂ ಕೂಡ ಒಂದು ಸುಸಜ್ಜಿತ ರೆಸಿಡೆನ್ಷಿಯಲ್ ಸ್ಕೂಲನ್ನು ನಾವು ಉತ್ತಮ ಗುಣಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡಿ ಈಗ ನಡೆಸ್ತಾ ಇದ್ದೀವಿ. ಸಾಕಷ್ಟು ಬಿಲ್ಡಿಂಗ್ಸು, ಸಾಕಷ್ಟು ಗ್ರೌಂಡ್ಸು, ಸಾಕಷ್ಟು ಮಕ್ಕಳ ಸಂಖ್ಯೆಯೂ ಇದೆ, ತುಂಬ ಚೆನ್ನಾಗಿದೆ. ಅದರ ಒಂದು ಸದುಪಯೋಗವನ್ನು ನೀವು ಪಡ್ಕೋಬೇಕು. ಹಾಗೆ ನೆಕ್ಸ್ಟು ನಾವು ಎಲ್ಲ ಮಕ್ಕಳನ್ನು ವೈಯಕ್ತಿಕವಾಗಿ ಕಾಳಜಿ ಮಾಡ್ತಾಯಿದ್ವಿ. ಅದಕ್ಕೆ ಕಾರಣ ಏನಂತಂದರೆ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವಂತೂ ಈಗಾಗಲೇ ಹತ್ತು ವರ್ಷದಿಂದಲೂ ಏನು ಮಾಡ್ತಾಯಿದ್ವಿ ಅಂದರೆ ಪ್ರತಿ ತಿಂಗಳ ಎರಡನೇ ಶನಿವಾರ ಓಪನ್ ಆಗಿ ನಾವು ತ ಮೀಟಿಂಗನ್ನು ಕರಿತೀವಿ, ಪಾಲಕರ ಸಭೆಯನ್ನು ಕರಿತೀವಿ ಪ್ರತಿ ತಿಂಗಳು.
ಪಾಲಕರಿಗೆ ಮಧ್ಯಮಾವಧಿಯಲ್ಲಿ ಶಾಲೆಗೆ ಬರಲಿಕ್ಕೆ ಅವಕಾಶ ಇರೋದಿಲ್ಲ. ಬಂದರೂ ಕೂಡ ಏನೋ one one or five minute last. But ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಪ್ರತಿ ತಿಂಗಳ ಎರಡನೇ ಶನಿವಾರ ಹಾಫ್ ಡೇ ಹನ್ನೆರಡು ಗಂಟೆಯಿಂದ ಹಿಡಿದು ಐದು ಗಂಟೆವರೆಗೂ ಪಾಲಕರ ಭೇಟಿಗೆ ಮುಕ್ತ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ. ಜೊತೆಗೆ ಪ್ರತಿ ತಿಂಗಳ ಎರಡನೇ ಶನಿವಾರ ಎರಡು ಗಂಟೆಗೆ ಪಾಲಕರ ಸಭೆಯನ್ನು ನಮ್ಮ ಒಂದು ಹಾಲ್ನಲ್ಲಿ ಕರೆದಿರ್ತೀವಿ. ಎಲ್ಲ ಪಾಲಕರು ಪಾಲ್ಗೊಂಡಿರ್ತಾರೆ, ತುಂಬ ಖುಷಿ ವಿಷಯ. ಹಾಗೆ ಎಲ್ಲ ಪಾಲಕರು ಪಾಲ್ಗೊಂಡು ಆ ಒಂದು ಮಗುವಿನ ಒಂದು ತಿಂಗಳ ಅಭ್ಯಾಸದ ಪ್ರಗತಿ ಪರಿಶೀಲನೆಯನ್ನು ಮಾಡ್ತಾರೆ. ಏನಾದರೂ ಲೋಪದೋಷಗಳಿದ್ದಲ್ಲಿ ಆ ಒಂದು ವರ್ಗದ ವಿಷಯವಾರು ಶಿಕ್ಷಕರನ್ನ ಭೇಟಿಯಾಗಿ ಅದಕ್ಕೆ ಪರಿಹಾರನ ಕಂಡುಕೊಳ್ತಕ್ಕಂಥ ವ್ಯವಸ್ಥೆನ ನಾವು ಮಾಡಿದ್ವಿ. ಆದ್ದರಿಂದ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ನಾವು ಖಂಡಿತ ಕೊಟ್ಟಿದ್ದೇವೆ, ಕೊಡ್ತಾನೇ ಇದ್ದೇವೆ. ಹಾಗೆ ಇನ್ನು ಕುಡಿಯೋ ನೀರಿನ ವ್ಯವಸ್ಥೆ, ಫಿಲ್ಟರ್ ನೀರಿನ ಫಿಲ್ಟರ್ ನೀರನ್ನು ಕುಡಿಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಊಟದ ವ್ಯವಸ್ಥೆ ಕೂಡ ತುಂಬ ಅಚ್ಚುಕಟ್ಟಾಗಿ ಮೀಲ್ಸನ್ನು ಕೊಡ್ತಾ ಇದ್ದೀವಿ. ಸುಮಾರು ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದು ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸಿದ್ದೀವಿ. ನಮ್ಮ ಸಂಸ್ಥೆಯಲ್ಲಿ ಓದಿದಂಥ ಹಲವಾರು ವಿದ್ಯಾರ್ಥಿಗಳು ಇವತ್ತು ಬೇರೆ ದೇಶದಲ್ಲಿ ಕೂಡ ಜಾಬನ್ನು ಮಾಡ್ತಾ ಇದ್ದಾರೆ, ಸ್ಟಡಿನೂ ಮಾಡ್ತಾ ಇದ್ದಾರೆ. ಹಾಗೆ ಸಾಕಷ್ಟು ಉನ್ನತ ದರ್ಜೆಯ ಒಂದು ನೌಕರಿಯನ್ನು ಕೂಡ ಪಡ್ಕೊಂಡು ನಮ್ಮ ಕೊಪ್ಪಳ ಜಿಲ್ಲೆಯ ನಮ್ಮ ಸಂಸ್ಥೆಯ ಕೀರ್ತಿಯನ್ನು ತಂದಿರತಕ್ಕಂಥ ಸುಮಾರು ವಿದ್ಯಾರ್ಥಿಗಳ ಒಂದು ಲಿಸ್ಟೇ ಇದೆ. ಅದು ಆ ತಾಯಿ ಶಾಂಭವಿ ಆಶೀರ್ವಾದದಿಂದ ಇಲ್ಲಿ ಓದಿರ್ತಕ್ಕಂಥ ಎಲ್ಲ ಮಕ್ಕಳು ಒಂದು ಒಳ್ಳೆ ಒಳ್ಳೆ ಉನ್ನತ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಇಲ್ಲಿ ಸುಮಾರು ಮೂವತ್ತಕ್ಕಿಂತ ಅಧಿಕ ಶಿಕ್ಷಕ ಬೋಧಕ ವರ್ಗ ಇದ್ದು, ಆರು ಜನ ಡ್ರೈವರ್ಗಳು, ಎಂಟು ಅಡುಗೆ ಮಾಡುವವರು, ಇಬ್ಬರು ಸಹಾಯಕರು ಕೂಡ ನಮ್ಮ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ನಲವತ್ತೈದರಿಂದ ಐವತ್ತು ಜನ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಬೋಧಕ ವರ್ಗದ ಬಗ್ಗೆ ಹೇಳಬೇಕಾದ್ರೆ ತುಂಬ ಡೆಡಿಕೇಟೆಡ್ ಆಗಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಶಿಕ್ಷಕರ ಒಂದು ದೊಡ್ಡ ಬಳಗವೇ ನಮ್ಮ ಒಂದು ಸಂಸ್ಥೆಯಲ್ಲಿದೆ. ಈಗ ಸುಮಾರು ಹತ್ತು ಹನ್ನೆರಡು ವರ್ಷ, ಎಂಟು ವರ್ಷ, ಆರು ವರ್ಷ ಈ ಥರ ಒಳ್ಳೆ ಅನುಭವವನ್ನು, ನಮ್ಮ ಶಾಲೆಯ ಅನುಭವವನ್ನು ಹೊಂದಿರತಕ್ಕಂಥ, ಬೇರೆ ಕಡೆ ಕೆಲಸ ಮಾಡಿ ಮತ್ತು ಇಲ್ಲಿ ಬಂದಿರತಕ್ಕಂಥ ವೆರಿ ಎಕ್ಸ್ಪೀರಿಯನ್ಸ್ಡ್ ಒಂದು ಟೀಚರ್ ಸ್ಟಾಫನ್ನು ನಾವು ಹೊಂದಿದ್ದೇವೆ. ನಿಮ್ಮ ಮಗುವಿನ ದಾಖಲಾತಿಯನ್ನು ಪಡೆದುಕೊಳ್ಳಿ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಸಾಧನೆ ಮಾಡಿರ್ತಕ್ಕಂಥ ಮಕ್ಕಳ ಪಟ್ಟಿಯಲ್ಲೂ ಕೂಡ ನಿಮ್ಮ ಮಗು ಸೇರಲಿ ಅಂತ ಬಯಸಿ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಸುಸ್ವಾಗತ.